ನಮಸ್ಕಾರ. ಸೋಲು ಗೆಲುವುಗಳು ಬರ್ತಾವ ಹೋಗ್ತಾವೆ. ಈ ನಮ್ಮ ಜೀವನ ಪಯಣದಲ್ಲಿ ಸೋಲುಗಳು ಕಾಣ್ತೀವಿ, ಗೆಲುವುಗಳನ್ನು ನೋಡ್ತೀವಿ. ಸೋಲು ಕಂಡಾಗ ಕುಗ್ಗಿ ಹೋಗ್ತೀವಿ, ಗೆಲುವು ಕಂಡಾಗ ಹಿಗ್ತೀವಿ. ಇದು ನಮ್ಮದು ಸಹಜ ಸ್ವಭಾವ. ಒಂದನ್ನು ಇಲ್ಲಿ ನಾವು ಗಮನಿಸಬೇಕು, ಒಂದು ಗೆಲುವಿನಿಂದ ನಾವು ನಮ್ಮೊಳಗಿನ ಅಹಂಕಾರವನ್ನು ಬೆಳೆಯಲು ಬಿಡಬಾರದು. ನಮ್ಮೊಳಗಿನ ಅಹಂಕಾರ ಹೆಚ್ಚಾಗಬಾರ್ದು. ಒಂದೇ ಒಂದು ಗೆಲುವಿನಿಂದ ನಮ್ಮೊಳಗಿನ ಅಹಂಕಾರ ಹೆಚ್ಚಾಗಬಾರ್ದು. ಹಾಗೆಯೇ ಒಂದೇ ಒಂದು ಸೋಲಿನಿಂದ ನಮ್ಮ ಜೀವನದಲ್ಲಿ ಕೂಡ ಜಿಗುಪ್ಸೆ ಕೂಡ ಮೂಡಬಾರ್ದು. ಒಂದು ಗೆಲುವಿನಿಂದ ನಮ್ಮೊಳಗಿನ ಅಹಂಕಾರ ಹೆಚ್ಚು ಕೂಡ ಆಗಬಾರ್ದು, ಒಂದು ಸೋಲಿನಿಂದ ನಮ್ಮೊಳಗಿನ ಜಿಗುಪ್ಸೆ ಕೂಡ ಮೂಡಬಾರ್ದು. ಯಾಕೆಂದರೆ ಅದೆಷ್ಟೋ ಮಹತ್ವವಾದ ಗೆಲುವುಗಳು, ದೊಡ್ಡದಾದ ಗೆಲುವುಗಳು ಮುಂದೆ ನಮಗಾಗಿ ಕಾಯ್ಕೊಂಡು ಕುಂತಾವ. ಅವುಗಳನ್ನು ನಾವು ಪಡಿಬೇಕಂದ್ರೆ ಈಗಿನ ಗೆಲುವಿನಲ್ಲಿ ನಾವು ವಿನಯವಂತಿಕೆಯನ್ನು ರೂಢಿಸಿಕೊಳ್ಳುವುದನ್ನು ಕಲಿಯಬೇಕು. ಇಲ್ಲಿ ನಾವು ಸಮಾಜದಲ್ಲಿ ಬದುಕುವ ಸಂದರ್ಭದಲ್ಲಿ ಒಂದು ಗೆಲುವು ಸಿಕ್ಕಾಗ ಅಹಂಕಾರ ನಮ್ಮೊಳಗೆ ಮೂಡ್ತು ಅಂತಂದ್ರೆ ನಾವು ಅಲ್ಲಿ ಸೋತು ಹೋದೆವು ಅಂತ ಅರ್ಥ, ಗೆದ್ದಿಲ್ಲ. ಒಂದು ಯಶಸ್ಸು ನಮಗೆ ಸಿಕ್ಕದ, ಆ ಸಿಕ್ಕ ಯಶಸ್ಸಿನ ಅಲೆಯಲ್ಲಿ ನಾವು ತೇಲ್ತಾ ಇದ್ದೀವಿ. ತೇಲುವಂಥ ಸಂದರ್ಭದಲ್ಲಿ ನಮ್ಮ ಮನದಲ್ಲಿ ಅಹಂಕಾರ ಮೂಡ್ತು ಅಂತಂದ್ರೆ ಆಗ ನಾವು ಗೆದ್ದಿಲ್ಲ, ಸೋತೀವಿ ಅಂತ ಅರ್ಥ. ಯಾಕಂದರೆ ಇದು ಗೆಲುವು ಶಾಶ್ವತವಲ್ಲ, ಮತ್ತೆ ಮುಂದೆ ಸೋಲುಗಳು ಕೂಡ ಕಾಯ್ತಿರ್ತಾವೆ. ಸೋಲುಗಳು ಕೂಡ ಶಾಶ್ವತವಲ್ಲ, ಮತ್ತೆ ಮುಂದೆ ಗೆಲುವುಗಳು ಕಾಯ್ಕೊಂಡು ಕುಂತಿರ್ತಾವೆ. ಸೋಲು ಗೆಲುವಿನ ಏರಿಳಿತದ ಈ ದಾರಿಯಲ್ಲಿ ನಾವು ಹೊಂಟಿವಿ. ಏರ್ದಾಗ ಹಿಗ್ದೆ, ಇಳದಾಗ ಕುಗ್ಗದೆ ಮುಂದೆ ಸಾಗಬೇಕಾಗ್ಯದ. ಮುಂದೆ ಸಾಗುವುದು ಸೊಗಸಾಗಿರಬೇಕು ಅಂತಂದರೆ ನಾವು ಗೆದ್ದಾಗ, ಯಶಸ್ಸನ್ನು ಪಡೆದಾಗ ಅಹಂಕಾರದಿಂದ ದೂರ ಇರಬೇಕು, ಸರಳಾಗಿರಬೇಕು. ಎಷ್ಟು ಸರಳಾಗಿರ್ತೀವಿ ಅಷ್ಟು ಗೆಲುವು ಸಾರ್ಥಕವಾಗ್ತದೆ. ಮತ್ತು ನಾವು ಕೂಡ ವಿನಯವಂತ ಆಗಿದ್ದಷ್ಟು ಎಲ್ಲರೊಂದಿಗೆ ಹತ್ತಿರವಾಗಿರ್ತೀವಿ. ಅದಕ್ಕೆ ನಾವು ವಿನಯವಂತರಾಗಿರ್ತೀವಿ. ಅಹಂಕಾರದಿದ್ದೇವೆ ಅಂದ್ರೆ ಎಲ್ಲರೂ ನಮ್ಮನ್ನು ದೂರ ಮಾಡಿಬಿಡ್ತಾರೆ. ಭಾಳ ಸೊಕ್ಕ ಬಂದದ ಬಿಡ ಅವನಿಗೆ ಅಂತಾರೆ. ಮತ್ತು ಎಲ್ಲರೂ ನಮ್ಮನ್ನು ತುಳ್ಯಾಕ ನೋಡ್ತಾರೆ.
ಇದಕ್ಕೆ ಯಾಕೆ ಬೇಕು ನಮಗೆ? ಅದರಿಂದ ಲಾಭನೇ ಏನಾಗದ? ಇತರರಿಗಿಂತೂ ಉನ್ನತ ಮಟ್ಟದಲ್ಲಿ ಅಂತೇಳಿ ನಾನು ತೋರಿಸ್ಕೊಳ್ಳೋದರ ಏನದ? ಇರೋದೇ ಕರೆ ಆಗ್ತದೆ. ಇತರರಿಗಿಂತೂ ಒಂದಿಷ್ಟು ಸಾಧನೆಯನ್ನು ಸಾಧಿಸಿದ್ದೇ ಸರಿ ಇರ್ತದೆ. ಹಂಗಂದಾಗ ಅದಕ್ಕಾಗಿ ಅಹಂಕಾರ ಪಟ್ಟು ನಾವು ಹಾಳಾಗೋದು ಯಾಕೆ? ವಿನಯದಿಂದ ಇನ್ನೊಬ್ಬರನ್ನ ಮೇಲೆತ್ತುವ ಕೆಲಸವನ್ನು ಮಾಡ್ತಾ ಹೋಗೋಣ. ಅವಾಗ ನಾವು ಮತ್ತೊಂದಿಷ್ಟು ಮೇಲಕ್ಕೆ ಹೋಗ್ತೀವಿ, ಇನ್ನೊಂದಿಷ್ಟು ಮೇಲೆ ಇರ್ತೀವಿ ಜೀವನದಲ್ಲಿ, ಜನರ ದೃಷ್ಟಿಯಲ್ಲಿ. ಅದಕ್ಕಾಗಿ ಗೆಲುವು ಸಿಕ್ಕಾಗ ಅಹಂಕಾರ ಪಡುವ ಅಗತ್ಯವಿಲ್ಲ. ಅದರಂತೆಯೇ ಸೋಲುಂಟಾದಾಗ ಕೂಡ ಜಿಗುಪ್ಸೆಯನ್ನು ಅನುಭವಿಸುವ ಮಾತು ಬೇಡ. ಸೋಲ್ತೀವಿ, ಸೋಲಲ್ಲ ಯಾಕ? ಸೋತೀವಿ ಮುಗೀತಪ್ಪ, ಬೇಕಾಗಿಲ್ಲ. ಜಿಗುಪ್ಸೆ ಅನ್ನೋದು ಬೇಕಾಗಿಲ್ಲ. ಮತ್ತೆ ಪ್ರಯತ್ನ ಮಾಡುವ ಹುಮ್ಮಸ್ಸು ನಮ್ಮಲ್ಲಿ ಇರಬೇಕು. ಸೋಲಿನಿಂದ ಪಾಠ ಕಲಿತು ಮತ್ತೆ ಪ್ರಯತ್ನದ ಹೆಜ್ಜೆ ಇಡುವತ್ತ ನಾವು ಸಾಗಬೇಕು. ಸಾಗುವ ಸಂದರ್ಭದಲ್ಲಿ ಉತ್ಸಾಹ ನಮ್ಮಲ್ಲಿ ತುಂಬಿಕೊಳ್ಳಬೇಕು ಹೊರತು ಜಿಗುಪ್ಸೆ ಅಲ್ಲ. ಯಾಕಂದ್ರೆ ಎಲ್ಲಿ ಸೋತಿರ್ತೀವಿ ಅಲ್ಲೇ ಗೆಲ್ಲಬೇಕಾಗಿರ್ತದೆ. ಯಾವ ಸಮಾಜದಲ್ಲಿ ನಾವು ಸೋತಿರ್ತೀವಿ ಅದೇ ಸಮಾಜದಲ್ಲಿ ಗೆದ್ದು ತಲೆ ಎತ್ತಬೇಕಾಗಿರ್ತದೆ. ಈ ಕ್ಷೇತ್ರದಲ್ಲಿ ಸೋಲಾಗಿರ್ಬೋದು, ಇದು ನನ್ನದಲ್ಲದ ಕ್ಷೇತ್ರ ಇರ್ಬೋದು, ತಪ್ಪಾದ ಕ್ಷೇತ್ರ ನಾನು ಆಯ್ಕೆ ಮಾಡಿಕೊಂಡಿರ್ಬೋದು, ಅದಕ್ಕಾಗಿ ಸೋಲು ನನಗೆ ಸಿಕ್ಕ. ಆ ಕ್ಷೇತ್ರ ಬಿಡೋಣ, ಈ ಕ್ಷೇತ್ರ ಆಯ್ದುಕೊಳ್ಳೋಣ, ಇದು ನನ್ನ ಕ್ಷೇತ್ರ, ನನಗೆ ಆಸಕ್ತಿ ಇರ್ತಕ್ಕಂಥ ಕ್ಷೇತ್ರವನ್ನು ನಾವು ಆಯ್ದುಕೊಳ್ಬೇಕು. ಅದರಲ್ಲಿ ನಾವು ಪ್ರಯತ್ನವನ್ನು ಮಾಡ್ತಾ ಸಾಗಬೇಕು. ಸಾಗದೆವು ಅಂದ್ರೆ ಗೆಲುವು ನಮ್ಮದಾಗೆ ಆಗ್ತದೆ. ಏನೋ ತಪ್ಪಾಗ್ಯದ, ಆ ತಪ್ಪಾದದ್ದನ್ನು ಸರಿಪಡಿಸಿಕೊಂಡು ಸಾಗಬೇಕು, ಸಾಗಿ ಸಾಧಿಸಬೇಕು. ಅಂದಾಗ ಗೆಲುವು ಸಿಕ್ಕೇ ಸಿಗ್ತದೆ. ಸೋತಾಗ ಜಿಗುಪ್ಸೆ ಹೊಂದಿ ಕುಂತರೆ ಏನಾಗ್ತದೆ? ಅಲ್ಲಿಗೆ ನಮ್ಮ ಯಾತ್ರೆ ಮುಗಿದೋಗ್ತದೆ, ಅದೇ ಅಲ್ಲೇ ಉಳಿದ್ಬಿಡ್ತೀವಿ. ಆಗಲ್ಲ ಅಂತ ಕುತ್ಕೊಂಡ್ರೆ ಇನ್ನೂ ಒಂದಿಷ್ಟು ಪ್ರಯತ್ನ ಮಾಡಿದ್ರೆ ಅಲ್ಲಿಂದ ಒಂದಿಷ್ಟು ಮೇಲಕ್ಕೆ ಏರ್ತೀವಿ.
ಅದಕ್ಕೆ ಪ್ರಯತ್ನ ಮಾಡಬೇಕು ಅಂತಂದ್ರೆ ಜಿಗುಪ್ಸೆ ಇರಬಾರ್ದು. ಇರಲಿ, ಸೋಲು ಸಾಮಾನ್ಯ, ಸಿಕ್ಕಾದ ನನ್ನದೇನೋ ತಪ್ಪುಗಳದಾವ, ಆ ತಪ್ಪುಗಳು ಏನು ಅಂತ ನಾವು ವಿಶ್ಲೇಷಣೆ ಮಾಡಿಕೊಂಡು ಅದನ್ನು ಸರಿಪಡಿಸ್ಕೊಂಡು ಸಾಗಬೇಕಾಗ್ಯದ. ಅದಕ್ಕೆ ಜಿಗುಪ್ಸೆ ಪಡುವ ಅವಶ್ಯಕತೆ ಇಲ್ಲ, ವಿಶ್ಲೇಷಣೆಯ ಅವಶ್ಯಕತೆ ಇದೆ. ಸೋತಾಗ ವಿಶ್ಲೇಷಣೆಯ ಅವಶ್ಯಕತೆ ಇದೆ, ಗೆದ್ದಾಗ ಎಚ್ಚರಿಕೆಯ ಅವಶ್ಯಕತೆ ಇದೆ. ಅಹಂಕಾರ ಬರದಂತೆ ಎಚ್ಚರ ವಹಿಸಬೇಕಲ್ಲಿ. ಈ ಎರಡೂ ಸಂದರ್ಭದಲ್ಲಿ ನಾವು ಸಮವಾಗಿದ್ದೆವು ಅಂತಂದ್ರೆ ಗೆದ್ದಾಗಲೂ ನಾವು ಸಮವಾಗಿರಬೇಕು, ಸೋತಾಗೂ ಕೂಡ ಸಮವಾಗಿರಬೇಕು. ಗೆದ್ದಾಗ ನಾವು ಹಿಗ್ಗಿ ನಮ್ಮ ಸಮತೋಲನ ಕಳ್ಕೋಬಾರ್ದು, ಸೋತಾಗ ನಾವು ಕುಗ್ಗಿ ನಮ್ಮ ಸಮತೋಲನ ಕಳ್ಕೋಬಾರ್ದು. ಹಿಗ್ಗುವಿಕೆ ಕುಗ್ಗುವಿಕೆ ಇರಲಿ, ಸಂತೋಷ ಪಡೋಣ, ನಮ್ಮಷ್ಟಕ್ಕೆ ನಾವು ಖುಷಿ ಪಡೋಣ. ಆದರೆ ಆ ಖುಷಿಯಲ್ಲಿಯೂ ಕೂಡ ಒಂದು ಎಚ್ಚರಿಕೆ ಇರಬೇಕು, ನಮ್ಮ ಸಮತೋಲನವನ್ನು ತಪ್ಪಿದಂತೆ ನಾವು ನೋಡಿಕೊಳ್ಳಬೇಕು. ಅಂದ್ರೆ ಆ ಗೆಲುವು ಸಾರ್ಥಕ ಗೆಲುವಾಗ್ತದೆ. ಆ ಸೋಲಾದರೂ ಕೂಡ ಅದರಿಂದ ನಾವು ಎದ್ದು ಹೊರಬರ್ತೀವಿ. ಧನ್ಯವಾದಗಳು.